Hi friends, welcome back to my YouTube channel.
ನೀರು ಹಾಕ್ಬಾರ್ದಂತೆ
ಇದು ಗಿಲಾವ್ನ ನೆಕ್ಸ್ಟ್ ಡೇ ಫ್ರೆಂಡ್ಸ್. ಈ ಡೇನಲ್ಲಿ ಎಷ್ಟು ವರ್ಕ್ ಮಾಡಿದ್ದಾರೆ ಅಂತ ನೀವೇ ನೋಡ್ಕೊಂಡು ಬನ್ನಿ, ಎಷ್ಟು ಕೆಲಸ ಮಾಡಿದ್ದಾರೆ ಅಂತ.
ನನಗೆ ನೀರು ಹಾಕೊಂಡು ಸಹಾಯ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ನನಗೆ ಮೇಲೆಲ್ಲ ಹಾಕೋಕ್ಕಾಗಲ್ಲ, ಎಟ್ಕಲ್ಲ ನನಗೆ, ಅಂದರೆ ಫೋರ್ಸಾಗಿ ಹಾಕೋಕ್ಕಾಗಲ್ಲ ಮೇಲೆ.
ಇವತ್ತು ರಂಜಾನ್ ಔಟ್ಸೈಡ್ ಮೇಲೆ ಬಾರ್ಡ್ರ್ ಕಟ್ತಿದ್ದಾನೆ ಫ್ರೆಂಡ್ಸ್. ಇದು ಗಿಲಾವ್ನ 9 10ನೇ ದಿನದ್ದು ಅರ್ಧ ಅರ್ಧ ಮಾಡಿದರು. ಇವತ್ತು ಮೇಲೆ ರಂಜಾನ್ ಹಾಯ್ ಮಾಡು.
ಹಾಯ್.
ಮೇಲೆ ಪಟ್ಟಿ ಕಟ್ತಾವನೆ ನಮ್ಮ ರಂಜಾನ್. ರಂಜಾನ್, ಎಷ್ಟು ಇಂಚಿನ ಪಟ್ಟಿ ಇದು?
4 ಇಂಚಿ.
4 ಇಂಚು ಪಟ್ಟಿ ಕಟ್ತಾವ್ರೆ. ನಾವು ಪ್ಲೇನ್ ಬೇಡ ಅಂತ ಹೇಳಿ ಪಟ್ಟಿ ಕಟ್ಟಿಸ್ತಾ ಇದ್ದೀವಿ. ಇವರು ನಾನು ವಿಡಿಯೋ ಮಾಡ್ತಿರೋದಕ್ಕೆ ಈ ಅರ್ಮಾನು ನಗಾಡ್ತವನೆ ಫ್ರೆಂಡ್ಸ್, ಮತ್ತು ಈ ಗೋಲುನು ನಗಾಡ್ತವನೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮತ್ತು ಇಲ್ಲಿ ನೋಡಿ, ಇಲ್ಲಿ ರಾಜೇಶ ಇಲ್ಲಿ ದೇವ್ರ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಇನ್ನು ಪೆಂಡಿಂಗ್ ಇತ್ತು, ಫುಲ್ ಫಿನಿಶ್ ಮಾಡಬೇಕು ಅಂತ ಹೇಳಿ ಫಿನಿಶ್ ಮಾಡ್ತಾವ್ರೆ. ಫುಲ್ ಈ ಎಡ್ಜೆಲ್ಲ ಫಿನಿಶಿಂಗ್ ಮಾಡಿದ್ದಾರೆ. ರಂಜಾನ್ ಪಟ್ಟಿ ಹೆಂಗೆ ಕಟ್ತಾವೆ ನೋಡಿ, ಅದೆಲ್ಲ ಒಡೆದಾದ್ಮೇಲೆ ನೀಟಾಗಿ ಪಟ್ಟಿನ ಈ ಥರ ಕಟ್ತಿದ್ದಾರೆ. ಬಟ್ ಇವಾಗ ಪಟ್ಟಿ ಯಾರೂ ಕಟ್ಟಲ್ಲ, ನಮಗೆ ಪ್ಲೇನ್ ಅಷ್ಟು ಇಷ್ಟ ಆಗಲ್ಲ ಅಂತೇಳಿ ಪಟ್ಟಿ ಕಟ್ಟಿಸ್ತಾ ಇದ್ದೀವಿ. ಇವಾಗ ಫಾಲ್ ಸೀಲಿಂಗು ಮಾಡಿಸ್ತಾರೆ. ಫಾಲ್ ಸೀಲಿಂಗ್ಗೆ ಅದು ಲೈಫ್ ಇಲ್ಲ, ವುಡ್ಡಲ್ಲೇ ಆಗಲಿ POPನೇ ಆಗಲಿ ಮಾಡಿಸಿದ್ರೆ ಲೈಫ್ ಇಲ್ಲ ಅಂತ ಹೇಳಿ ನಾವು ಬರೀ ಪಟ್ಟಿ ಕಟ್ಟಿಸ್ತಾ ಇದ್ದೀವಿ. ಇಲ್ಲಿಗೇನೋ ರಂಜಾನ್ ಫಾಲ್ ಸೀಲಿಂಗ್ ಚಿಕ್ಕದಾಗಿ ಮಾಡಿಕೊಡ್ತೀನಿ ಅಂತ ಹೇಳವ್ರೆ, ನೋಡೋಣ ಮಾಡ್ತಾರೋ ಮಾಡಲ್ವೋ ರಂಜಾನ್ ಅವರು. ರಂಜಾನ್, ಫಾಲ್ ಸೀಲಿಂಗ್ ಚಿಕ್ಕದಾಗಿ ಮಾಡ್ತೀನಿ ಅಂದಿದೆಯಲ್ಲ, ಇಲ್ಲಿ ಹಾಲ್ಗೆ ಮಾಡ್ತೀಯಾ?
ಹಾ, ಮಾಡ್ತೀನಿ ಮಾಡ್ತೀನಿ.
ಮಾಡ್ತಾರಂತೆ, ಮಾಡ್ತೀನಿ ಮಾಡ್ತೀನಿ ಅಂತವನೆ ರಂಜಾನು.
ಚೋಟು, ಏನು ಕಲಿಸ್ತಾ ಇದೆಯಾ? ಏನದು? ಸುಣ್ಣ, ಸಿಮೆಂಟ್. ಹೇಳು ನೀನೇ, ಹೆಂಗೆ ಹೇಳ್ತಿ ಅಂತ ಹೇಳು. ಏನು ಮಿಕ್ಸು ಹೇಳು. ಅವ್ನಿಗೆ ಹೇಳಕ್ ಬರ್ತಾ ಇಲ್ಲ ಫ್ರೆಂಡ್ಸ್, ಹಾಗಾಗಿ ದೋ ಮಿಕ್ಸ್, ದೋ ಮಿಕ್ಸ್, ದೋ ಮಿಕ್ಸ್ ಅಂತವನೆ. ನಮ್ಮ ರಂಜಾನ್ ಕನ್ನಡ ಅರ್ಥ ಆಯ್ತದೆ, ಹಾಗಾಗಿ ಹಾಂ ರಂಜಾನ್ ಹೇಳ್ಕೊಡ್ತಿದ್ದಾನೆ ಹಿಂಗೆ ಮಾತಾಡು ಅಂತ. ನಗು ಬಂದ್ಬಿಡ್ತು ಹೇಳು ಅಂತ ಅಂದಿದ್ದಕ್ಕೆ ಅರ್ಮಾನ್ಗೆ. ನೋಡಿ, ಇಷ್ಟೊಂದೆಲ್ಲ ವೇಸ್ಟ್ ಮಾಡ್ತಾರ, ನೀಟಾಗಿ ಎಲ್ಲ ತಗೋಬೇಕು ತಾನೆ.
अरे छोटू।
ರವಿ ಬಂದ, ಸೆಂಟ್ರಿಂಗ್ ಬಿಚ್ಚುತ್ತಾರೆ. ನಾವು ಹೇಳಿದ್ದು ಯಾವಾಗ, ನೀವು ಬಿಚ್ಚುತ್ತಾ ಇರೋದು ಯಾವಾಗ? ಏನು ನಮ್ಮನ್ನ ಉದ್ಧಾರ ಮಾಡಬೇಕು ಅಂತನೋ, ಏನು ಮಾಡಬೇಕು ಅಂತ ರವಿ? ಇಲ್ಲ, ಬಿಚ್ಚುವಂತೆ ಯಾಕೆ ಕೂತಿದ್ದೀರಿ? ಆಗಲೇ 3:15 ಆಯಿತು ಫ್ರೆಂಡ್ಸ್. ಇವಾಗ ಟೀ ಕೇಳೋ ಹೊತ್ತು, ನಾನು ಟೀ ಕೊಟ್ಬಿಟ್ಟು ಬರೋಣ ಬನ್ನಿ. ಟೀ ಕೇಳ್ತಾರೆ ನೆಕ್ಸ್ಟು, ಟೀ ಕುಟ್ಕೊಳ್ಳಿ. ಮಳೆ ಬೇರೆ ಬರ್ತಿದೆ. ಸೆಂಟ್ರಿಂಗ್ ಬಿಚ್ಚಕ್ಕೆ ಬಂದವ್ರೆ, ಸೆಂಟ್ರಿಂಗ್ ಅವ್ರಿಗೂ ಟೀ ಕೊಡಬೇಕು. ಟೀ ಕೊಟ್ಬಿಟ್ಟು ಎಷ್ಟು ಕೆಲಸ ಮಾಡಿದ್ದಾರೆ 3:30 ತನಕ ಅಂತ ನೋಡ್ಕೊಂಡು ಬರೋಣ. ಅಂದರೆ 1 ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ 1 ಗಂಟೆ ಸ್ಟಾಪ್ ಮಾಡಿಬಿಟ್ಟಿದ್ರು, 2 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ರಂಜಾನ್, ಅರ್ಮಾನ್, ಇಡೀ ಟೀ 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 ತಗೊಳ್ರೋ. ಅಯ್ಯೋ, ಚೆಲ್ಲೆ ಹೋಗ್ಬಿಡ್ತಲ್ಲ ಅರ್ಮಾನ್, ಬೀಳಿಸ್ಬಿಟ್ಟೆ ಕಣಪ್ಪ. ಇನ್ನೊಂದ್ಸರಿ ಮಾಡಂಗೆ ಮಾಡಕ್ಕೆ. ಏಯ್, ಇಲ್ಲಿ ಎಲ್ಲಿರೋದು ರಂಜಾನ್? ಇಲ್ಲಿ ಕಂಪ್ಲೀಟ್ ಆಯ್ತಾ? ಎಲ್ಲಿದ್ದೆ ಮಜ್ನು? ಏನೋ ಇದು ಅರ್ಮಾನ್, ಇಷ್ಟೊಂದು ಇದಾಗ್ಬಿಟ್ಟಿದ್ದೀನಿ ನೀನು. ಯಪ್ಪ, ಕೊಡೋರ್ಗೆ ಹೆಂಗಂತಾರೆ ನೋಡಿ, ಮಜ್ನು ಅಂತವನೆ.
ರಂಜಾನ್, ಅರ್ಮಾನ್, ಇಡೀ ಟೀ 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 ತಗೊಳ್ರೋ. ಅಯ್ಯೋ, ಚೆಲ್ಲೆ ಹೋಗ್ಬಿಡ್ತಲ್ಲ ಅರ್ಮಾನ್, ಬೀಳಿಸ್ಬಿಟ್ಟೆ ಕಣಪ್ಪ. ಇನ್ನೊಂದ್ಸರಿ ಮಾಡಂಗೆ ಮಾಡಾಕ್ತಿ ಆಮೇಲೆ. ಏಯ್, ಇಲ್ಲಿ ಎಲ್ಲಿರೋದು ರಂಜಾನ್? ಇಲ್ಲಿ ಕಂಪ್ಲೀಟ್ ಆಯ್ತಾ? ಎಲ್ಲಿದ್ದೆ ಮಜ್ನು? ಏನೋ ಇದು ಅರ್ಮಾನ್, ಇಷ್ಟೊಂದು ಇದಾಗ್ಬಿಟ್ಟಿದ್ದೀನಿ ನೀನು. ಯಪ್ಪ, ಕೊಡೋರ್ಗೆ ಹೆಂಗಂತಾರೆ ನೋಡಿ, ಮಜ್ನು ಅಂತವನೆ. ಟೀ ಹಿಡಿಯಪ್ಪ, tea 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 tea. Centering ಬಿಚ್ಚುತ್ತಿದ್ದಾರೆ ನಮ್ಮ ರವಿ ಅಣ್ಣ ಅವರು. ರವಿ ಅಣ್ಣ, ಟೀ ಹಿಡೀರಿ ಅಣ್ಣ. ನೀವು 4 ಗಂಟೆ ಕೇಳಿದ್ರಿ, ನಾವು 3:30ಗೆ ತೊಗೊಬಂದಿದ್ದೀವಿ.
ತಪ್ಪು ತಾನೆ?
4 ಗಂಟೆ ತನಕ ಕುಡೀರಿ ಅಂತ. ತಗೋಪ್ಪ ರವಿ, ಆರೋಗುತ್ತೆ.
ಕ್ಲಾಸ್ ಆಗತ್ತೆ ಗೊತ್ತು.
ನಮ್ಮ ರವಿಗೆ ಫ್ಲಾಸ್ಕ್ ಬೇಕಂತೆ, ಫ್ಲಾಸ್ಕ್ ತಗೋಬತ್ತೀನಿ.
ಅದೇ ಯಾಕೆ ಹೊಡೆದಿದ್ದಲ್ಲ? ಅದೇನಕ್ಕೆ ಹೊಡೆದಿದ್ದಲ್ಲ?
ಅಷ್ಟೊಂದು ಬುದ್ಧಿವಂತೆ ಆಗಿದ್ರೆ ನನ್ನ ಮಂಗಿ ಅಂತ ಹೆಸರು ತಗೋತಿದ್ದಿಲ್ಲ, ತಗೋ.
ಅದು ಮಳೆ ನೀರ್ ಬಂದಾಗ ಎತ್ಕೊಂಡಿದ್ದೆ ಬಿಡು.
ಹಾಂ, ಹೌದಾ ರವಿ, ಮಳೆ ನೀರು ಬರ್ದಂಗೆ ಎಷ್ಟು ನೋಡಿದಂಗೆ ಸೇಫ್ ಮಾಡಿದಿ, ತುಂಬ thanks.
ಅಲ್ಲಿ ನೋಡಿ ಅಲ್ಲೇ ಮಸಾಲೆ.
ತಗೊಳ್ಳೋ. ಇವತ್ತು ನಮ್ಮನೆಗೆ ಫಸ್ಟ್ ಟೈಮ್ ಬಂದಿದೆ ಅಲ್ವಾ?
ಅವತ್ತು ಸಾಮಾನು ಇಳ್ಕಕ್ ಬಂದಿದ್ವಲ್ಲ.
ನಾನು ರಂಜಾನ್ 3 ಗಂಟೆಯಿಂದ ಇದನ್ನು ಮಾಡ್ತಾವನೆ, ಸ್ಟಾರ್ಟ್ ಮಾಡವನೆ. ರಂಜಾನ್ ಊಟ ಮಾಡ್ಕೊಂಡು ಬಂದು ಫ್ರೆಂಡ್ಸ್, ನಮ್ಮ ಅರ್ಮಾನ್ ಟೀ ಕುಡಿತಾವನೆ, ಟೀ ಕೊಟ್ಟಿದ್ದೀನಿ. ಆ ಬಕೆಟ್ನೇ ಕುರ್ಚಿ ಮಾಡ್ಕೊಬಿಟ್ಟವನೆ ನೋಡಿ. ರಾಜೇಶನ್ನ ಇಲ್ಲೆಲ್ಲ ಹುಡುಕ್ತಾ ಇದ್ದೀವಿ ಫ್ರೆಂಡ್ಸ್, ಆದರೆ ರಾಜೇಶ್ ಇಲ್ಲೆಲ್ಲೂ ಇಲ್ಲ. ಎಲ್ಲವನೇ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ಬೋಲು ತೋರಿಸ್ತಾನೆ ರಾಜೇಶ ಎಲ್ಲವನೇ ಅಂತ. ಮೇಲವನೇ ರಾಜೇಶ, ಆಯ್ ಬಿಡು. ನಾನು ಎಲ್ಲ ಕಡೆ ಹುಡುಕೊಂಡ್ ಬರ್ತಾ ಇದ್ದೀನಿ, ಇವನು ಅಡುಗೆ ಮನೆ ಅಂತೀನಿ, ಸ್ನಾನದ ಮನೆ ಮೇಲ್ ಕೂತವನೆ ಸಜ್ಜ ಮೇಲೆ ಗಿಲಾವ್ ಮಾಡ್ತಾ. ನಾನು ನೋಡೇ ಇಲ್ಲ. ಇವರೆಲ್ಲ ಅದಕ್ಕೆ ಮಜ್ನು ಮಜ್ನು ಅಂತ ರೇಗಿಸ್ತವ್ರೆ. ಈ ಇಲ್ಲೇ ಎಲ್ಲ ಕಿತ್ತೋಗೈತಲ್ಲ. ನೈ, ನಿಂಗ್ ಗೊತ್ತಿಲ್ಲ. ಚಾಪೆ ಕಿತ್ತಾಕ್ತಾನೆ ನಮ್ಮ ಅರ್ಮಾನ್, ಮೇಲ್ ನಿಂತ್ಕೊಂಡು ಶೋ ಕೊಡ್ತಾನೆ ನೋಡಿ ಫ್ರೆಂಡ್. ಕಿತ್ತಾಕ್ತಾ ಇಲ್ಲ, ಲೇಟ್ ಆಯ್ತು ಅಂತೇಳಿ ಅಲ್ಲೇ ಕುತ್ಕೊಂಡು ಗುರ್ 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 ಅಂತಾವನೆ ರಂಜಾನ್ ಮೇಲೆ.
ನೀನು ಹೇಳಿದ್ ನಂಗೆ ಅರ್ಥ ಆಯ್ತು ಕಣ್, ಕೇಳೋ. ನನ್ಗೇನು ಅರ್ಥ ಆಗ್ದೇನಿಲ್ಲ. ನಿಗಮ ಏನನ್ ಏನು ಕೇಳು ಇಲ್ಲಿ. ಸೆಂಟ್ರಿಂಗ್ ಎಲ್ಲ ಬಿಚ್ಚಿಟ್ಟು ಹೋಗಿದ್ದಾರೆ, ಎರಡರು ಮಾತ್ರ ಖಾಲಿ ಮಾಡಿದ್ದಾರೆ ಇವತ್ತು. ನಾಳೆ ಫುಲ್ ಬಿಚ್ಚುತ್ತೀವಿ ಅಂತೇಳಿ. ಲಕ್ಕಿ ನಡಿಯಪ್ಪ, ಇಡ್ತೀನಿ ಬನ್ನಿ, ಟೀನ ಕುಡ್ಕೊಂಡು ಹೋಗಿವ್ರಿ. ರಂಜಾನ್, ಟೀ ಟೀ ಇಡ್ತೀನಿ, ಕುಡ್ಕೊಂಡು ಹೋಗಿರಿ ಬನ್ನಿ.